FD public YouTube ಚಾನಲ್ಗೆ ಸುಸ್ವಾಗತ ಸ್ನೇಹಿತರೆ. ಉದಯಪುರ ಗ್ರಾಮದಲ್ಲಿ ಬಕ್ರೀದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡಲಾಯಿತು. ಉದಯಪುರ ಗ್ರಾಮದ ಮಸೀದಿ ಗುರುಗಳಾದ ಮೌಲಾನಾ ಅಬ್ದುಲ್ಲಾ ಮತ್ತು ಶಬೀರ್ ಖಾನ್, ಮಕ್ಕಬುಲ್ ಕೆ.ಹೆಚ್, ಖಲೀಲ್, ರಿಜ್ವಾನ್, ಜಮೀರ್, ಸುಬಾನ್, ಬಾಬು, ಅಯಾಜ್, ರಫೀಕ್, ಫಯಾಜ್, ದಿನೇಶ್ ಉಪಸ್ಥಿತಿ ಇದ್ದರು.
ನಮ್ಮ ನಾಡಿನ ಸಮಸ್ತ ಜನಗಳಿಗೆ ನಮ್ಮ ಬಕ್ರೀದ್ ಹಬ್ಬದ ಈದ್ ಉಲ್ ಜಹಾ ಬಕ್ರೀದ್ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ನಾಡಿನ ಜನತೆಗೆ ಶುಭಾಶಯಗಳು.
अस्सलामुअलैकुम वरहमतुल्लाहि वबरकातुहू। ये जान कर के आप हज़रात को बेहद खुशी होगी कि जैसा कि उदयपुरा के अंदर में तमाम के तमाम गांव वाले मिल कर के ईद उल अज़हा की नमाज से फ़ारिग हो चुके हैं। लिहाजा तमाम हिंदुस्तानी भाइयों को हम तमाम गांव वालों की तरफ से दिल खुलूस के साथ, पुरखुलूस के साथ और यकीन के साथ तमाम के तमाम हज़रात को ईद उल अज़हा की मुबारक पेश करते हुए तमाम के तमाम हज़रात आप हज़रात के शुक्रगुज़ार हैं। फ़क़त वस्सलाम।
ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು. ನಮ್ಮ ಉದಯಪುರ ಗ್ರಾಮದಲ್ಲಿ ಬಕ್ರೀದ್ ಹಬ್ಬವನ್ನು ಈದ್ ಉಲ್ ಜುಹಾವನ್ನು ಮುಗಿಸಿದ್ದೇವೆ. ಈ ನಮಾಜಿನಲ್ಲಿ ಕೇಳ್ಕೊಳ್ಳುವುದೇನೆಂದರೆ ಎಲ್ಲರೂ ಒಗ್ಗಟ್ಟಾಗಿರಬೇಕು. ಹಿಂದೂ ಬೇರೆ ಅಲ್ಲ, ಮುಸ್ಲಿಂ ಬೇರೆ ಅಲ್ಲ, ನಾವು ತಿಳ್ಕೊಂಡಿರೋದು ಎಲ್ಲ ಒಂದೇ. ಆದರೆ ಒಬ್ಬರು ಹಿಂದೂ ಬೇರೆ ಮುಸ್ಲಿಂ ಬೇರೆ ಅಂತ ಕಿತ್ತಾಟ ಮಾಡ್ತಾರೆ, ಅದನ್ನು ತಪ್ಪಿಸ್ಬೇಕು. ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಉದಯಪುರ ಗ್ರಾಮಸ್ಥರು ಎಲ್ಲರೂ ಸಹಕಾರ ನೀಡಿರುತ್ತಾರೆ. ಹಾಗೂ ಎಲ್ಲ ಪ್ರತಿಯೊಂದು ಗ್ರಾಮದಲ್ಲೂ ಇದೇ ಥರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.